ಅಲ್ಲ ದೀಪ, ಅಲ್ಲಿ ಆಸ್ಟ್ರೇಲಿಯಾದಾಗ ಹೆಂಗಿತ್ತ ಊಟ? ಹೆಂಗ್ ಊಟ ಮಾಡ್ತಿದ್ದಿ? ಏನೇನ್ ತಿಂತಿದ್ದಿ? ಅತ್ತಿ, ನೀ ಅಲ್ಲಿ ಬರೇ ಪಿಜ್ಜಾ ಬರ್ಗರ್ ತಿಂದಿ ಹೋದಿಲ್ಲ? ಏ ಸುಮ್ನಿರ ರಾಜು, ಅಲ್ಲೆಲ್ಲ ಊಟನೂ ಸಿಗ್ತೈತಿ. ಏನು ಹೌದಾ ದೀಪ, ಊಟ ಎಲ್ಲ ಸಿಗ್ತೈತಿ ಅಲ್ಲೇ? <laughs> ಹೌದ್ರಿ ಅತ್ತಿಗೆಮ್ಮ, ಅಲ್ಲೆಲ್ಲಾನು ಸಿಗ್ತೈತ್ರಿ. ಇಂಡಿಯನ್ ಊಟನೂ ಸಿಗ್ತೈತ್ರಿ. ಅದನ್ನ ತಿಂತಿದ್ದೇರಿಪ್ಪ ನಾ. ಪಿಜ್ಜಾ ಬರ್ಗರ್ ಯಾವಾಗಾರ ಒಮ್ಮೆ ತಿಂತಿದ್ದೆ ರೀ. ಡೈಲಿ ತಿನ್ನಕ್ ಆಗಂಗಿಲ್ರಿ ಅತ್ತಿಗೆಮ್ಮ ಅದನ್ನ. ಡೈಲಿ ಅದು ಚೀಸ್, ಯಪ್ಪ, ತಲೆ ಚಿಟ್ಟು ಹಿಡಿತಿತ್ತು. ನಾ ಯಾವಾಗ ಬಂದಿಲ್ಲ ರೊಟ್ಟಿ ಊಟ ಮಾಡೇನೋ ಅಂತ ಅನ್ಸಿತ್ತು ನೋಡ್ರಿ. ಏನು ಹೌದಾ? ಹೂವ ನೋಡುವ, ಅಡ್ಡಿ ಇಲ್ಲಿ ಬಿಡುವ. ಅಲ್ಲ, ಈಗ ಮಂದಿ ಎಲ್ಲ ಕಡೆನೂ ಅಡ್ಡಾಡ್ತಾರ ಬಿಡ. ಹಂಗಂದ್ರೆ ಹೋಟೆಲ್ ಇಟ್ಟಾರ ಅಲ್ಲಿ ಭಾರತದ. ಈಗ ಹೆಂಗಂದ್ರಿ ಅತ್ತಿಗಮ್ಮ, ಈಗ ಎಲ್ಲಾನು ಒಂದೇ ಥರ ಆಗ್ಬಿಟ್ಟೈತ್ರಿ. ಈಗ ಅಮೇರಿಕಕ್ಕೂ ಹೋಗ್ರಿ ನೀವು, ಬೇಕಾದ ದೇಶಕ್ಕೆ ಹೋಗ್ರಿ ನೀವು, ಅಲ್ಲಿ ಇಂಡಿಯನ್ ಫುಡ್ ಸಿಕ್ಕ ಸಿಗ್ತೈತಿ. ಇಂಡಿಯನ್ಸ್ ಬಂದಲ್ಲಿ ಒಂದು ಹೋಟೆಲ್ ಹಾಕಿ ಹಾಕಿರ್ತಾರ್ರಿ. ಹೌದ್ರಿ, ಈಗ ಎಲ್ಲ ಕಡೆ ಇಂಪ್ರೂವ್ಮೆಂಟ್ ಆಗೈತ್ರಿ ಅತ್ತಿಗಮ್ಮ. ಈಗ ಮೊದ್ಲಿನಂಗೆಲ್ಲ ಯಪ್ಪ ಅದನ್ನ ತಿಂದು ಬದುಕ್ಬೇಕು ಹಂಗೆಲ್ಲ ಏನಿಲ್ರಿ. ವಾ ನೋಡುವ, ಆದ್ರೂ ಭಾರಿ ಚಂದಾಗಿ ಬಂದಿಯ, ಬೆಳ್ಳಗಾಗಿ ಬಂದಿ. ಆಮೇಲೆ ಕೂದ್ಲೇನ ಇವು ಹಳದಿ ಆಗ್ಬಿಟ್ಟವಲ್ಲ, ಈಗ ದಿನ ಬನ್ನಾಸ್ತಿದ್ದೇನೆ? <laughs> ಅತ್ತಿಗಮ್ಮ, ಅದು ಫ್ಯಾಷನ್ ರೀ ಅತ್ತಿಗಮ್ಮ, ಅಲ್ಲಿದು ಫ್ಯಾಷನ್ ರೀ ಅದು. ಅದೇ ಥರ ನಾನು ಹೇರ್ ಕಟಿಂಗ್ ಮಾಡ್ಸೀನಿ, ಸ್ವಲ್ಪ ಹೇರ್ ಕಲರಿಂಗ್ ಮಾಡ್ಸೀನಿ ಅಷ್ಟೇ ರೀ. ಏನವ, ಆದ್ರೂ ಚಲೋ ಬಿಡುವ ನಿಂದು. ಹಾಂ, ಆಸ್ಟ್ರೇಲಿಯಾ ಹೊರದೇಶಕ್ಕೆ ಹೋಗಿ ಸಾಲಿ ಕಲಿತು ಬಂದು, ಮತ್ತೀಗ ಹೆಂಗೆ ಬೇರೆ ದೇಶದ ಹುಡುಗನ ಲಗ್ನ ಮಾಡುನು ಏನು ಇಲ್ಲೇ ಇಂಡಿಯಾದಾಗಿನವನ್ನ, ಇಲ್ಲೇ ಕರ್ನಾಟಕದಾಗಿನವನ್ನ, ಕನ್ನಡದವನ್ನ ಹುಡ್ಕುನು? ಅತ್ತಿಗೆಮ್ಮ, ಇದೇ ಈಗರ ಬಂದೇನ್ರಿ ನಾ ಸಾಲಿ ಕಲಿತು ಕಾಲೇಜ್ ಮುಗಿಸಿ. ನೀವೇನ್ರಿ ಅತ್ತಿಗೆಮ್ಮ ಆಗಲೇ ಮದ್ವೆ ಮಾಡೋಣ ಅನ್ನತ್ತಿರಲ್ರಿ? ನಾನು ಇನ್ನೂ ನಂದು ಡ್ರೀಮ್ಸ್ ಭಾಳ ಐತ್ರಿ, ಜಾಬ್ ಮಾಡ್ಬೇಕು, ನಂದು ಇನ್ನೂ ಭಾಳ ಭಾಳ ಐತ್ರಿ. ಅದೆಲ್ಲ ಮುಗಿಸಿದ ಮೇಲೆನ ಮದ್ವೆ, ಈಗ ಅಂತೂ ಮಾಡ್ಕೊಳಂಗಿಲ್ಲ. ಅಯ್ಯೋ, ಹಂಗಂದ್ರೆ ಹಂಗವ? ಆಗಲೇ ಅತ್ತಿ ಮಾವ ಎಲ್ಲ ನಿಂದು ಮದ್ವಿದು ಹುಡುಗನ ಹುಡುಕ್ಯಾಡಕತ್ತಾರ. ಹ್ಞೂ, ಅವ್ರು ಹುಡುಕ್ಯಾಡ್ಲಿ ಬಿಡ್ರಿ, ಅವ್ರ ಕೆಲಸ ಅವ್ರು ಮಾಡಲಿ. ಆದ್ರೆ ನಾ ಲಗ್ನ ಮಾಡ್ಕೊಳ್ಳೋದು ಮಾತ್ರ ಈಗ ಅಲ್ಲ, ಒಂದು 2-3 ವರ್ಷ ಆದ್ಮೇಲೆನ. ಹಂಗಂದ್ರೆ ಸರಿ ಬಿಡು, 2-3 ವರ್ಷ ಅಂದ್ರೆ ಹುಡುಕಿ ಇಡ್ತಾರ, ಆವಾಗ ಅಲ್ಲಿ ಲಗ್ನ ಮಾಡ್ಕೊ, ಎರಡಕ್ಕೂ ಅಲ್ಲಿಗೆ ಸಮ ಬಂದು ಹತ್ತತಿ. ಅಯ್ಯೋ ಅತ್ತಿಗೆಮ್ಮ, ಅದೆಲ್ಲ ಬಿಡ್ರಿ. ಈಗ ಊಟಕ್ಕೆ ಏನು ಮಾಡಿರಿ? ಈಗ ನನ್ನ ಫ್ರೆಂಡ್ ಬರಕತ್ತಾಳ, ಒಟ್ರಿಗೂ ಸ್ಪೆಷಲ್ ಏನು ಮಾಡಿರಿ ಅಡ್ಗೆ ಹೇಳ್ರಿ. ಅಡ್ಗೆ ನಿಮ್ಮನ್ನ ಚಿಕನ್ ತೊಗೊಂಬಂದಿದ್ರು ಏನು, ಚಿಕನ್ ಅಡ್ಗೆ ಮಾಡೇನಿ. ಈಗ ಚಪಾತಿ ಹಿಟ್ಟು ನಾದಿಟ್ಟೇನಿ, ಏನು ಚಪಾತಿ ಒಂದ ಮಾಡೋದೈತಿ, ಏನು ಕಬಾಬಿಗೆ ಕಲಿಸಿಟ್ಟೇನಿ ಚಿಕನ್. ಹಾಂ, ಊಟಕ್ಕೆ ಕುಂತು ಬಿಟ್ಟೇನೆ, ಎಲ್ಲಾರ್ಗೂ ಕಬಾಬ್ ಕರ್ದು ಕೊಟ್ಟು ಬಿಡ್ತೇನೆ. ಆಮೇಲೆ ಬಿಸಿ ಬಿಸಿ ಮಸಾಲ ರೈಸ್ ಮಾಡೇನಿ ಚಿಕನ್ ಜೊತೆ, ಅದನ್ನು ಮಾಡಿಕೊಟ್ಟು ಬಿಡ್ತೇನೆ. ಅದು ಹಾಗೆ ಹೋಗೈತೆ ರೈಸ್. ಆತು, ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹೆಚ್ಚಿ ರಾಯ್ತ ಮಾಡೇನಿ, ಮೊಸರಿನ ರಾಯ್ತ ಮಾಡೇನಿ. ಆತು, ಇಷ್ಟು ಮಾಡೇನಿ ನೋಡುವ. ಈಗ ಸ್ವೀಟಿಗೆ ಪಾಯಸ ಮಾಡೇನಿ. ಏನ್ರಿ ಹೌದ್ರಿ ಅತ್ತಿಯಮ್ಮ? ಯಪ್ಪ, ಎಷ್ಟು ದಿನ ಆಗಿತ್ರಿಪ್ಪ ಈ ಮನ್ಯಾನ ಅಡುಗೆ ಊಟ ಮಾಡ್ಲಾರ್ದ. ಮೊದಲು ಹೊಟ್ಟೆ ತುಂಬ ಊಟ ಮಾಡ್ಬೇಕು. ನನ್ನ ಫ್ರೆಂಡ್ನ ವೇಟ್ ಮಾಡತ್ತಿದ್ದಾರಿಪ್ಪ ನಾನು. ಹೌದಾ, ಎಲ್ಲದ ನಿಮ್ಮ ಫ್ರೆಂಡ್? ಆಕಿನೇನು ಆಸ್ಟ್ರೇಲಿಯಾದಾಗಿದ್ದ ಕಲಿತು ಬಂದಾನ? ಇಲ್ರಿ, ಕಾಲೇಜ್ ತನ ನನ್ನ ಜೊತೆ ಕಲಿತ್ಲೆ. ಹೈಯರ್ ಸ್ಟಡೀಸ್ಗೆ ಆಕಿ ಆಸ್ಟ್ರೇಲಿಯಾಕ್ಕೆ ಬರ್ಲಿಲ್ರಿ. ಆಕಿ ಇಲ್ಲೇ ಅದನ್ನ ಡ್ರಾಪ್ಔಟ್ ಮಾಡಿ ಜಾಬ್ ಹೊಂಟ್ಲ ರೀ. ಹೌದೇನಾ? ಹ್ಞೂ ರೀ. ಈಗ ಮತ್ತೆ ನೀನು ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೊಕ್ಕೇನ ಮತ್ತೆ ನೌಕರಿ ಮಾಡಕ್ಕೆ, ಏನಿಲ್ಲ ಇರ್ತೀಯ? ಅದನ್ನ ಯೋಚನೆ ಮಾಡತ್ತೇನೆ ರೀ ಅತ್ತಿಗೆಮ್ಮ ನಾನೀಗ. ನೌಕರಿ ಅಲ್ಲೇನ ಸಿಕ್ಕ ಸಿಗ್ತಾವ್ರಿ ಈಗ ನಾ ಕಲ್ತಿದ್ದಕ್ಕೆ. ಆಮೇಲೆ ಇಂಡಿಯಾದಾಗೂ ಅದ್ರ ತಕ್ಕಂಗೆ ಇಲ್ಲೇ ಸಿಗ್ತಾವ ಇಲ್ಲ ನೋಡ್ಬೇಕ್ರಿ, ಅದ್ರ ತಕ್ಕಂಗೆ ಪೇಮೆಂಟ್ ಸಿಗ್ತೈತಿ ಇಲ್ಲ ನೋಡ್ಬೇಕ್ರಿ, ಕರೆಕ್ಟ್ ವಿಚಾರಿಸ್ಬೇಕು. ಚಲೋದು ಸಿಕ್ಕ್ರೆ ಇಲ್ಲೇ ಇರ್ತೀನಿ ರೀ, ಇಲ್ಲಾಂದ್ರೆ ಅಲ್ಲೇ ಟ್ರೈ ಮಾಡ್ತೀನಿ ರೀ.
ಅತ್ತಿ, ನೀ ಮತ್ತೆಲ್ಲ ನಮ್ಮನ್ನ ಬಿಟ್ಟು ಹೋಗ್ಬೇಡ ಅತ್ತಿ, ನೀನು ಇಲ್ಲೇ ಇರು ನಮ್ಮ ಜೊತೆನ.
ಹೌದತ್ತಿ, ನೀ ಇಲ್ಲೇ ಇರು, ಹೋಗ್ಬೇಡ ಅತ್ತಿ. ನೋಡಲಿ, ಎರಡು ಹುಡುಗರು ನಿನ್ನ ಮ್ಯಾಗ ಎಷ್ಟು ಜೀವದಾವು ದೀಪ. ಹಾಂ, ನೀ ನೋಡಿದ್ರೆ ಹೊಳ್ಳಿ ಆಸ್ಟ್ರೇಲಿಯಾಕ್ಕೆ ಹೊಕ್ಕೇನಿ ಅಂತೀವ.
ಏ ಅತ್ತಿಗೆಮ್ಮ, ನಾ ಹಂಗೆಲ್ಲ ಹೇಳಿದೆ ರೀ, ಟ್ರೈ ಮಾಡ್ತೇನೆ ಅಂದೆ ರೀ. ಇಲ್ಲೇ ಚಲೋ ಜಾಬ್ ಸಿಕ್ಕರೆ ನಾ ಇಲ್ಲೇ ಮಾಡ್ತೀನಿ, ಹಂಗೇನಿಲ್ಲ, ನಾನು ಹೋಗಂಗಿಲ್ಲ. ಆದ್ರೂ ಇಲ್ಲಿದ್ದಾಗ ಚೂಡಿದಾರದು ಹಾಕೊಂತಿದ್ದಿ, ಅಲ್ಲಿ ಹೋದ್ಮ್ಯಾಗ ನಿಂದು ಡ್ರೆಸ್ಸಿಂಗ್ ಸ್ಟೈಲ ಬೇರೆ ಆಗೈತ್ವ. ಫ್ರಾಕ್ ಹಾಕೊಂಡಿದಿ, ಹೇರ್ ಸ್ಟೈಲ ಬೇರೆ ಐತಿ, ಮಾತಾಡೋ ರೀತಿನೂ ಬೇರೆ ಐತಿ, ಒಂಥರ ಫಾರಿನರ್ ಗತೆನ ಕಾಣಕತ್ತಿ ನೀನು. ಹ್ಞೂ, <laughs> ಅಲ್ಲಿ ವಾತಾವರಣಕ್ಕೆ ಸ್ವಲ್ಪ ಬೆಳ್ಳಗಾಕಾರಿ. ಅಲ್ಲಿ ಸ್ವಲ್ಪ ಹವಾಮಾನ ಭಾಳ ಬಿಸಿಲು ಬಿಸಿಲು ಇರಂಗಿಲ್ಲ ರೀ, ಅಲ್ಲಿ ಒಂಥರ ಕೂಲ್ ಇರ್ತೈತ್ರಿ ಯಾವಾಗಲೂ. ಅತ್ತಿ, ನಾನು ದೊಡ್ಡವಾದ್ಮ್ಯಾಗ ಕಾಲೇಜ್ ಕಲಿತು ನಾನು ಆಸ್ಟ್ರೇಲಿಯಾಕ್ಕೆ ಹೊಕ್ಕೇನಿ ಕಲ್ಯಾಕ, ಅಲ್ಲೇ ಇದ್ದು ನೌಕರಿ ಮಾಡ್ತೇನೆ.
ಅಬ್ಬ, ಚಂದಾಗಿಲ್ಲೇ ನೆಕ್ಸ್ಟ್ ಒಂದು FA 3 FA 4 test pass ಆಗ ನೋಡೋಣ.
ಏ, ನೀ ನನ್ನ ಸುದ್ದಿ ಬರಬೇಡ, ಹೇಳಾಕತ್ತೆ ನೋಡೆ.
ಏಕೆ ಚಂದಾಗೆ ಓದ್ಕೊಂಡ್ರೆ ಮತ್ತೆ ತಪ್ಪನ? ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೋಗ್ತೇನೆ ಅಂತಿದಿ, ಚಂದ ಪಾಸ್ ಆದ್ರೆ ಅಷ್ಟೇ ಕರ್ಕೊಂತಾರ ಅವ್ರು ಆಸ್ಟ್ರೇಲಿಯಾದಾಗ, ಫೇಲ್ ಆದ್ರೆ ಕರ್ಕೋದಿಲ್ಲ ಗೊತ್ತೇನೆ?
ಮಾ ನೋಡ್ಮ, ಆಕಿನ ಅಕ್ಕನ ಹೆಂಗ್ ಬೇಕಾದಂಗೆ ನಂಗೆ ಮಾತಾಡ್ತಾಳ, ನಾನು ಪಾಸ್ ಆಗಂಗಿಲ್ಲ ಅಂತ ನೋಡಿ ಬರೇ ಬರೇ. ಇಲ್ಲೋಡ್ರಿಲೇ, ನೀವು ಈಗ ಜಗಳ ಮಾಡೋದು ನಿಲ್ಲಿಸ್ರಿ. ಅತ್ತಿ ಬಂದಾಳ, ಅತ್ತಿ ಜೊತೆ ಈಗ ಊಟ ಮಾಡ್ರಿ. ಆಕಿ ಫ್ರೆಂಡ್ ಬರ್ತಾರಂತ, ಆಕಿ ಫ್ರೆಂಡ್ ಕೂಡ ಊಟ ಮಾಡ್ರಿ ಏನು ಎಲ್ಲಾರು ಸೇರಿ. ಹ್ಞೂ ಆತ್ ತಗೋಮ. ಅತ್ತಿ ಡ್ರೆಸ್ ಎಲ್ಲ ತೊಗೊಂಬಂದಿದ್ದು ತೋರಿಸಿದ್ಲ, ನಿಮಗೆ ಮನ್ಸಿಗೆ ಬಂದವನೇ ಇಲ್ಲವ? ಹ್ಞೂ ಮಾ, ನಂಗೆ ಮನ್ಸಿಗೆ ಬಂದಾವ, ನಾನೆಲ್ಲ ನನ್ನ ಟಿಜರ ತೆಗೆದಿಟ್ಕೊಂಡೇನಿ.
ಅತ್ತಿ, ನೀ ನನಗೆ ತಂದಿಯಲ್ಲ ಫ್ರಾಕ್ ಸೂಪರ್ ಐತತ್ತಿ.
ಹೌದಾ, ನಿನಗಂತ ತಂದೆ ನಾನು.
Thank you ಅತ್ತಿ.
ನಂದು ಮಸ್ತ್ ಐತಿ, ನಿಂದಷ್ಟ ಮಸ್ತಿಲ್ಲ, ನಂದು ಮಸ್ತ್ ಐತಿ.
ಇವೇ ಇವೇ ಬರೇ ಇದನ್ನ ಹೇಳಿ.
ಏನ್ ಮಾಡಕತ್ತಿರುವ, ಮಾತಾಡ್ಕೊಂತ ಕುಂತೀರನೆ?
ಹಾಂ ಅಪ್ಪಾಜಿ, ಮಾತಾಡ್ಕೊಂತ ಕುಂತಿದ್ವಿ, ಊಟ ಮಾಡೋಣ ಬರ್ರಿ.
ಹ್ಞೂನ್ವ, ಅಂದಂಗ ನಿನ್ನ ಫ್ರೆಂಡ್ ಬರ್ತೀನಿ ಅಂದ್ಲಲ್ಲ, ಬಂದ್ಲನ?
ಬರಕತ್ತಾಳ, ಈಗ ದಾರ್ಯಾಗದ ಬರ್ತಾಳ.
ಅಂದಂಗ ನಿಮ್ಮ ಅವ್ವ ಇಲ್ಲದಾಳ?
ಅತ್ತಿಯರ ಒಳಗಿರ್ಬೇಕ್ರಿ ಮಾವಾರ.
ಕರಿವ ಒಂಚೂರು.
ಹ್ಞೂ ರೀ.
ನಾ ಕರಿತೇನೆ, ನಾ ಕರಿತೇನೆ, ಅಜ್ಜಿ ಕರ್ಕೊಂಬರ್ತೇನೆ. ಅಜ್ಜಿ.
ಯಾಕಪ್ಪಾಜಿ?
ಏನಿಲ್ಲ, ಒಂದಿಟ್ಟು ಒಂದು ವರ ಬಂದಿತ್ತು ನಿನಗ, ಅದ್ರ ಬಗ್ಗೆ ಹೇಳಕ್ ನಿಮ್ಮ ಅವ್ವಗ.
ಏನಪ್ಪಾಜಿ ವರಾನ? ಅಂದ್ರೆ ನಂಗೆ ಮದ್ವೆ ಮಾಡ್ಕೊಳ್ಳೋದು ಹುಡುಗಂದ?
ಹ್ಞೂ ಹೌದ್ವಾ.
ಯಾಕ್ರಿ, ಏನತ್ತೆ?
ಅದನ ಅವ್ರ ಇವ್ರು ಅದಾರಲ್ಲ ಪಂಚಾಯತಿ ಅಧ್ಯಕ್ಷರು.
ಹಾ ಹೌದಾಳ್ರಿ, ಹೇಳ್ರಿ ಅವ್ರು, ಗೊತ್ತಾತಾಳ್ರಿ. ಅವ್ರು ಶಂಕರ್ಗೌಡ್ರು ಹೌದಿಲ್ರಿ?
ಹಾ, ಅವ್ರ ರಿಲೇಷನ್ಯಾಗ ಒಬ್ಬ ಹುಡುಗದಾನಂತ, ಚಲೋ ಓದೇನಂತ, ಅವನು ಫಾರಿನ್ಯಾಗ ಕಲಿತು ಬಂದಾನಂತ, ಸ್ವಂತ ಕಂಪನಿ ಇಟ್ಟಾನಂತ ಇಲ್ಲಿ.
ಏನ ಹೌದ್ರಾ? ಅಯ್ಯೋ ಚಲೋ ಆತಲ್ರಿ.
ಅದಕ್ಕೆ ಅವ ನಿನ್ನೆ ನಿನ್ನ ಮಗಳು ಬಂದ್ಲಲ್ಪ ದೀಪ, ಅದಕ್ಕೆ ಮತ್ತೆ ಆ ಹುಡುಗಗ ಮತ್ತೆ ನೋಡೋಣ, ಮತ್ತೆ ಮದ್ವಿ ಮಾಡೋಣ ಅಂತ ಕೇಳಾಕತ್ತಿದ್ರ. ಅದಕ್ಕೆ ಮನ್ಯಾಗ ಕೇಳಿ ನೋಡ್ತೇನ್ರಿ, ಹಂಗೇನಾರ ಇದಿದ್ರ ನಾನು ಕರೆಸ್ತೇನ್ರಿ ನೋಡಾಕ ಬರುವಂತ್ರಿ ಅಂತ ಹೇಳಿದೆ.
ಅಪ್ಪಾಜಿ ಈಗ ಬೇಡ ಅಪ್ಪಾಜಿ ನನಗೆ ಮದ್ವೆ, ನಾ ಇದೇ ಈಗರ ಬಂದೇನಿ, ನಾ ಸ್ವಲ್ಪ ಎಲ್ಲ ಜಾಬ್ ಮಾಡ್ಬೇಕು.
ಏ ಹಂಗೇನಿಲ್ವಾ, ಹಂಗ ಬಂದ್ ನೋಡ್ಕೊಂಡು ಹೋಕ್ಕಾರ, ಸಂಕ್ಷಿಪ್ತ ನೋಡ್ಕೊಂಡು ಹೋಕ್ಕಾರ, ಮನ್ಸಿಗೆ ಬಂತಂದ್ರ ಹೇಳಿಡುನ, ನೀ ಯಾವಾಗ ಮದ್ವಿ ಮಾಡ್ಕೊಂತಿದ್ದಿ ಅದನ್ನ ಹೇಳುವಂತಿ. ಏನ ಈಗ ಮದಿನ ಒಲ್ಲೆ ಅಂತ ಮಾಡ್ದೆ ಇರಕತ್ತನ್ವ? ನೀ ಜಾಬ್ ಮಾಡು, ನೀ ಎಷ್ಟು ವರ್ಷ ಮಾಡ್ತಿ? ಒಂದ್ ವರ್ಷ ಮಾಡ್ತೀಯಾ ಮಾಡು, ಎರಡನೇ ವರ್ಷಕ್ಕೆ ಲಗ್ನ ಇಟ್ಕೊಳಕ್ ಬರ್ತೈತಿ, ಫಿಕ್ಸ್ ಮಾಡಿಡುನ ಹುಡುಗನ್ನ.
ಅದಂಗ ಫಿಕ್ಸ್ ಮಾಡಿ ಇದು ಮಾಡಕ್ ಬರ್ತೈತಿ? ಹಂಗೆಲ್ಲ ಬರಂಗಿಲ್ಲ ಅಪ್ಪಾಜಿ, ಸುಮ್ಮನೆ ನೀವು ಅದೆಲ್ಲ ನಂಗೆ ತಲೆ ತಿನ್ನಕ್ಕೆ ಹೋಗ್ಬೇಡ್ರಿ.
ಸುಮ್ಮನಿರ ದೀಪ, ಚಲೋ ವರ ಆಯ್ತಂತ ನಿನಗೇನು ಗೊತ್ತೈತೆ ಹುಡುಗಿ? ಹಾ ವಯಸ್ಸೇನು ಬರ್ತಾ ಬರ್ತಾ ಕಡಿಮೆ ಆಕ್ಕವನ ಹುಡುಗಿ, ಬರ್ತಾ ಬರ್ತಾ ಜಾಸ್ತಿ ಆಕ್ಕವು. ಫಾರಿನ್ನಾಗ ಕಲ್ತು ಬಂದಿದಿ ಅಂತ ಅಂತಿದಿ, ಈ ನೌಕರಿನ ಹತ್ತೆ ಹತ್ತಾವು. ಚಲೋ ಒಂದೊಂದು ಹುಡುಗನ್ ನೋಡ್ಕೊಂಡು ಲಗ್ನ ಮಾಡ್ಕೊಂಡ್ಬಿಟ್ರೆ ಮುಗಿದೋತ್ವ.
ಮಾ ನೀ ಸುಮ್ಮನೆ ಇರ್ಮ.
ಅದೆಲ್ಲ ನೀನೇ ಅನ್ನಕ್ ಹೋಗ್ಬೇಡ, ಸುಮ್ಮನಿರ ನೀ. ಹಂಗ ಬಂದು ನೋಡ್ಕೊಂಡು ಹೋಗ್ಲಿ ರೀ. ನೀವು ಕರ್ಸ ಬಿಡ್ರಿ ಅವ್ರನ್ನ, ಶುಕ್ರವಾರ ದಿನ ಕರೆಸ್ಬಿಡ್ರಿ, ನೋಡ್ಕೊಂಡು ಹೋಗ್ಲಿ. ಮನ್ಸಿಗೆ ಬಂತಂದ್ರೆ ಫಿಕ್ಸ್ ಮಾಡಿಡೋಣ, ಇಲ್ಲಾಂದ್ರೆ ಮತ್ತೆ ಬೇರೆ ನೋಡಕ ಇದು ಮಾಡೋಣ. ಅದ್ರಾಗ ಏನೈತೆ ಅರ್ಜೆಂಟ್, ಹೌದಿಲ್ರಿ?
ಆತ್ ತಗೋ ಅಂದ್ರೆ ಅಷ್ಟೇ ಹೇಳ್ತೇನೆ ತಗೋ.
ದೀಪಾ, ಅಯ್ಯ ನನ್ನ ಫ್ರೆಂಡ್ ಬಂದ್ಲೇನೆ.
ಒಳಗ್ ಬಾ ಅವಿ, ಒಳಗ್ ಬಾರ್ವಾ.
ಹಾಯ್ ದೀಪಾ. ಹಾಯ್ ರೋಜಾ. ಏನ್ಲೇ, ಎಷ್ಟು ದಿನ ಆಗಿತ್ಲೇಪ್ಪ ನೀನು ನೋಡಿ. ಆರಾಮನ? ಆರಾಮದೇ ನೋಡು, ನೀ ಆರಾಮದಿಯಾ? ಹಲೋ ಆಂಟಿ, ಆರಾಮದಿರಿ? ಅಂಕಲ್ ಆರಾಮದಿರಿ?
ಆರಾಮದೇ ನೋಡುವ, ನೀ ಆರಾಮದಿಯಾವ?
ಆರಾಮದೇ ನೋಡ್ರಿ.
ಆರಾಮದೇನ್ ನೋಡುವ.
ಅಕ್ಕ, ನೀವು ಹೆಂಗದಿರಿ? ಆರಾಮದಿರಿ ಸಂಗೀತಕ್ಕ? ಆರಾಮದೇನ್ವಾ. ಆದ್ರೆ ನಿಂದ ಮುಖಬೆಟ್ಟು ಯಾವಾಗ ಆಗಿಲ್ಲ ಬಿಡುವ ನನಗೆ. ಅಯ್ಯೋ, ದೀಪಾ ಯಾವಾಗಲೂ ಹೇಳ್ತಿರ್ತಾಳ್ರಿ, ನಮ್ಮ ಸಂಗೀತ ಅತ್ತಿಗೆಮ್ಮ, ನಮ್ಮ ಸಂಗೀತ ಅತ್ತಿಗೆಮ್ಮ ಅಂತ ಹೇಳ್ತಿರ್ತಾಳ್ರಿ. ಓಹೋ, ಹೌದನ? <laughs> ನೀ ಬಂದೇ ಇಲ್ಲ ನೋಡುವ ನಮ್ಮ ಮನೆಗೆ. ಚಲೋ ಆತ ಈಗ ಬಂದಿದ್ದೆ. ಬರ್ರಿ, ಉಷ್ಟೂರು ಸೇರಿ ಊಟ ಮಾಡೋಣ ಅಂತ ಬರ್ರಿ. ಆಮೇಲೆ ಮಾತಾಡ್ಕೊಂತ ಕುಂದ್ರು ಅಂತ ನೀವು ಗೆಳತಿಯಾರ ಬಂದ್ಬಿಡ್ರಿ ಈಗ. ಅಯ್ಯೋ ಅಕ್ಕ, ಈಗ <laughs> ನಾನು ಇನ್ನೂ ನನ್ನ ಫ್ರೆಂಡ್ ಜೊತೆ ಮಾತಾಡ್ಬೇಕ್ರಿ. ಮಾತಾಡುವಂತಿ ಈಗ. ಕರ್ಕೊಂಡು ಹೋಗ ಆಕಿನ. ದೀಪಾ, ಕರ್ಕೊಂಡು ಹೋಗ, ಕೈಕಲ್ ಮಾರಿ ತಕೋರಿ. ಬಡ ಬಡ ಊಟಕ್ಕೆ ಹಚ್ಚಿ ಬಿಡ್ತೀನಿ, ಉಷ್ಟ್ರು ಉಂಡು ಬಿಡೋಣಂತೆ.
ಹೌದ್ವಾ, ಊಟ ಮಾಡ್ಕೊಂತಾನೆ ಮಾತಾಡೋಣಂತ, ಉಂಡು ಮಾತಾಡೋಣಂತೆ. ಬಂದ್ಬಿಡುವ, ಒಳಗ್ ಬರ್ರಿ.
ಹೌದಾ, ಹೊಟ್ಟೆಸ್ತ ಕಾಯಕತ್ತಿದ್ವಿ ನಾವು. ಹೊಟ್ಟೆಸ್ತೈತಿ, ಬಾ ಪಟ್ಟಣ ಬಾ, ಊಟ ಮಾಡೋಣಂತ. ಊಟ ಮಾಡಿ ಮಸ್ತ್ ಮಾತಾಡ್ಕೊಂತ ಕುಂದ್ರೋಣಂತ. <laughs> ಸರಿ ತಗೋ, ನಡ್ರಿ. ಬಾ ಬಾ ಹೋಗುಣ. ಅಂದಂಗ ಇವು ನಿಮ್ಮ ಅಣ್ಣನ ಮಕ್ಕಳಲ್ಲ ಇಬ್ರು? ಹೌದಕ್ಕ.
ಹೌದಕ್ಕ. ಹಾಯ್ ಅಕ್ಕ.
ಹಾಯ್ ಅಪ್ಪಿ. ಹಾ, ನಮ್ಮ ಅಣ್ಣನ ಮಕ್ಕಳು. ಇವ ರಾಜು, ಆಕಿ ರಾಣಿ. ಅವ್ವ, ರಾಜ ರಾಣಿ ಇಲ್ಲೇ ಹುಟ್ಟಿಬಿಟ್ಟಾರನೆ. <laughs> ಪ್ರೀತಿಯಿಂದ ಇಟ್ಟಾರ ನೋಡ್ಲೆ ಹಂಗೆ. ಚಲೋ ಬಿಡು. ಸರಿ ಬಾ ಹೋಗುಣ ಒಳಗೆ. ಹಾ, ನಡಿ.